ಒಂದೇ ಕಲ್ಲಲ್ಲಿ ಕೆತ್ತಿರುವಂತ ಒಂದು ಪ್ರತಿಮೆ ಇದೆ ಎಲಹಂ ಜಾಲಿ ಬೆಳಗ್ಗೆ ತಾನೆ ಅನಾವರಣ ಮಾಡ್ಕೊಂಡು ಅಶ್ವಿನಿ ಅಕ್ಕ ನಾನು ವಿಶ್ವನಾಥ್ ಸರ್ ಎಲ್ಲ ಸೊ ಅದೊಂದು ಒಳ್ಳೆ ಕೆಲ್ಸ ಇವತ್ತು ನೋಡಿದ್ರ ಎಲ್ಲೇ ಇದ್ರು ನಾನು ಇದೀನಿ ನಾನು ನಾನ್ ಕಣ ನಾನು ನಾನ್ ನಿನ್ ಇದ್ದೀನಿ ಅಂತ ಹೇಳ್ತಿರೋಷ್ಟು ಒಂದು ಕಾಲ್ ಕೊಡೋ ಹಂಚ್ಕೋಬೇಕು ಹಂಚ್ಕೋತಿ ನೀವೆಲ್ಲ ಬರ್ತೀನಿ ಹಾ ಇಲ್ಲ ಬರ್ತಾ ಹೇಳ್ತೇನ ನಿನ್ಗೆ ಹೇಳ್ತೀನಿ ಉಗ್ರಂ ಉಗ್ರಮ್ ಯಾವಾಗ ನಿನ್ಗೆ ಹೇಳ್ತೀನಿ ಈಗ ಸದ್ಯಕ್ಕೆ ಇನ್ನು ಓಡೋ ಪಿಕ್ಚರ್ ಬರ್ತದೆ ಈಗ ಪ್ರಶಾಂತ್ ಅವ್ರದ್ದು ಸಲಾರ್ ಬರ್ತಾ ಇದೆ ಈಗ ಅದು ಚೆನ್ನಾಗ್ ಓಡ್ಬೇಕಲ್ವಾ ಚೆನ್ನಾಗ್ ಓಡ್ಬೇಕಲ್ವಾ ಅದನ್ನ ಚೆನ್ನಾಗಿ ನಿಲ್ಲಿಸ್ಕೊಡಿ ಆಮೇಲೆ ಇವಾಗ ಕಾಟೀರಾ ಬರ್ತಾ ಇದೆ ಕಾಟೀರ ಅದನ್ನ ನಿಲ್ಲಿಸ್ಕೊಡಿ ಮೊನ್ನೆ ಅವ್ರದ್ದು ಟಾಪ್ ಸಿಕ್ ಬಂತು ಅದನ್ನು ನಿಲ್ಲಿಸ್ತಾ ಇತ್ತು ಚಿನ್ನ ಒಂದ್ ಮಾತ್ರ ಹೇಳ್ತೀನಿ ಇಲ್ಲಿ ಯಾರು ಕೆಟ್ಟವ್ರಲ್ಲ ಯಾರು ಒಳ್ಳೆಯವರಲ್ಲ